ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಆಲ್ರೆಡಿ ಟೈಟಲ್ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ ಇವತ್ತೇನಿದೆ ಅಂತೇಳಿ. ಇವತ್ತಿನ ವಿಡಿಯೋದಲ್ಲಿ ರವೆ ಉಂಡೆ ರೆಸಿಪಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆಯಲ್ವ, ಹಾಗಾಗಿ ಇನ್ನು ಮುಂದಕ್ಕೆ ಸ್ವಲ್ಪ ತಿಂಡಿಗಳದೇ ಸಂಭ್ರಮ ಸಡಗರ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬರೋ ಅಂಥವ್ರಿಗೆಲ್ಲ ಬರಲ್ವಲ್ಲ, ಯಾರಿಗೆ ನಮಗೆ ಮಾಡೋದಕ್ಕೆ ಬರಲ್ಲ ಅಂತಾರಲ್ವ, ಅಂಥವ್ರಿಗೆ ಸುಲಭ ವಿಧಾನದಲ್ಲಿ ಸರಳ ವಿಧಾನದಲ್ಲಿ ತುಂಬಾ ಚೆನ್ನಾಗಿ ರುಚಿ ರುಚಿಯಾದ ಟೇಸ್ಟಿಯಾದ ರವೆ ಉಂಡೆ ಸ್ನೇಹಿತರೆ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ ಇದಕ್ಕೇನು ಪಾಕ ತೊಗೊಳ್ಳೋ ಅಗತ್ಯ ಇಲ್ಲ, ಏನಿಲ್ಲ, ತುಂಬಾ ಸಿಂಪಲಾಗಿ ಚೆನ್ನಾಗಿ ಮಾಡ್ಬೋದು, ಈಸಿಯಾಗಿರುತ್ತೆ. ನೀವು ಮಾಡಿ ಯಾವ ರೀತಿ ಬಂದಿತ್ತು ಅಂತೇಳಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ರವೆ ಉಂಡೆ ರೆಸಿಪಿ ಮಾಡೋದಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು ನೋಡ್ಕೊಂಬರೋಣವಾ. ಮೊದಲಿಗೆ ನೋಡಿ ಸ್ನೇಹಿತರೆ, 1 ಕಪ್ ರವೆ ತೊಗೊಂಡಿದ್ದೀನಿ. ಹಾಗೆಯೇ ಒಂದೆರಡು ಏಲಕ್ಕಿ, ಅದಕ್ಕೆ 1 ಕಪ್ ರವೆಗೆ 1 ಕಪ್ಪು ಸಕ್ಕರೆ ಬೇಕು. ನಂತರದಲ್ಲಿ ಒಂದು 3/4 ಕಪ್ಪಷ್ಟು ಕೊಬ್ಬರಿ ಇಟ್ಕೊಂಡಿದ್ದೀನಿ. ಹಾಗೆಯೇ 1 ಕಪ್ಪಷ್ಟು ಒಣ ದ್ರಾಕ್ಷಿ ಇಟ್ಕೊಂಡಿದ್ದೀನಿ. ಗೋಡಂಬಿ ಎಲ್ಲದನ್ನೂ ಇಟ್ಕೊಳ್ಬೋದು ಸ್ನೇಹಿತರೆ. ಸದ್ಯಕ್ಕೆ ನನ್ನ ಹತ್ರ ದ್ರಾಕ್ಷಿ ಅಷ್ಟೇ ಇತ್ತು, ಹಾಗಾಗಿ ಇಟ್ಕೊಂಡಿದ್ದೀನಿ. ಮತ್ತು ತುಪ್ಪ, ಹಾಗೆಯೇ ಹಾಲು, 1 ಕಪ್ ಹಾಲು. ಇಲ್ಲ ಅಂತಂದ್ರೆ ನೀವು ಹಾಲೆಲ್ಲ ಇದನ್ನು ಮಾಡೋದಿಲ್ಲ ಅನ್ನೋದಾದರೆ ಬಿಸಿ ನೀರನ್ನು ಕಾಯಿಸ್ಕೊಂಡು ಅದರಿಂದನೂ ಮಾಡ್ಕೊಳ್ಬೋದು ಸ್ನೇಹಿತರೆ. ನೀವು ಅಳತೆ ಬಂದುಬಿಟ್ಟು ಈ ಅಳತೆಯಲ್ಲೇ ಮಾಡಿ ಕರೆಕ್ಟಾಗಿ ಬಂದಿರುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ನೀವೇನಾದರೂ ಅಕಸ್ಮಾತ್ ಅರ್ಧ kg ನಾವು ಕ್ವಾಂಟಿಟಿಯಲ್ಲಿ ಮಾಡಬೇಕು ಅಂದರೆ ಅರ್ಧ kg ರವೆ ತೊಗೊಂಡ್ರೆ ಅರ್ಧ kg ಸಕ್ಕರೆ ಹಾಕ್ಕೊಳ್ಳಿ. ನಿಮಗೇನಾದರೂ ಇದು ಏನಾಗುತ್ತೆ, ಒಂದೊಂದು ಸಲ ಸಕ್ಕರೆ ತುಂಬಾ ಸಿಹಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನಮಗೆ ಕಡಿಮೆ ಇರಬೇಕು ಸ್ವೀಟ್ ಅಂಶ, ಸಿಹಿ ಅಂಶ ಅನ್ನೋದಾದರೆ ನೀವು ಒಂದು 3/4 ಭಾಗದಷ್ಟು ಸಕ್ಕರೆನ ಹಾಕ್ಕೊಳ್ಬೋದು ಸ್ನೇಹಿತರೆ. ಪರ್ಫೆಕ್ಟಾಗಿ ಕರೆಕ್ಟಾಗಿ ಬಂದಿರುತ್ತೆ. ನಿಮಗೆ ಅಳತೆ ಯಾವುದೇ ಬಟ್ಲು ಅಥವಾ ಯಾವುದೇ ಒಂದು ಪಾತ್ರೆಯಲ್ಲಿ ನೀವು ತೊಗೊಂಡ್ರೂ ಕರೆಕ್ಟಾಗಿ ಸಮಾನವಾಗಿ ಕರೆಕ್ಟಾಗಿ ತೊಗೊಳ್ಳಿ, ಆವಾಗ ಕರೆಕ್ಟಾಗಿ ಬಂದಿರುತ್ತೆ ಸ್ನೇಹಿತರೆ. ನಾನು ತುಪ್ಪ ಒಂದು ಬಟ್ಲಲ್ಲಿ ಹಾಕಿಟ್ಕೊಂಡಿಲ್ಲ, ಹಾಗೇ ಇಟ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಈಗ ತೋರಿಸ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಬಿಸಿ ನೀರನ್ನು ನೀವು ಮುಂಚೆನೇ ಕಾಯಿಸಿಟ್ಕೊಂಡ್ರು ನಡೆಯುತ್ತೆ ಸ್ನೇಹಿತರೆ. ಒಂದು ಕಡೆ ಇಟ್ಕೊಂಡು ಇನ್ನೊಂದು ಕಡೆಗೆ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ. ನಂತರದಲ್ಲಿ ಇಲ್ಲಿ ಮೊದಲಿಗೆ ಬಂದುಬಿಟ್ಟು ನಾನು ಏನು ಕೊಬ್ಬರಿ ತೊಗೊಂಡಿದ್ದಲ್ವ, ಅದನ್ನು ಸ್ವಲ್ಪ ಒಂದೆರಡು ರೌಂಡಷ್ಟು ಇದು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಹೆಸರು ಬಂದ್ಬಿಟ್ಟು ಉದ್ದ ಇದೆ, ಹಾಗಾಗಿ ನಿಮಗೆ ಏನಾದರೂ ನೀವು ಚಿಕ್ಕದಾಗಿ ಸಣ್ಣಗೆ ಎಳೆ ಬರೋ ಥರ ನೀವೇನಾದರೂ ತುರ್ಕೊಂಡಿದ್ರಿ ಕೊಬ್ಬರಿನ ಅಂತಂದರೆ ಹಾಗೇ ಹಾಕ್ಕೊಳ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ನಂತರದಲ್ಲಿ ಅದು ಒಂದು ಸ್ವಲ್ಪ ಪುಡಿ ಮಾಡಿಕೊಂಡು ನಂತರದಲ್ಲಿ ಇಲ್ಲಿ ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿ ಪುಡಿ ಆಗೋ ಥರ ಪುಡಿ ಮಾಡ್ಕೊಳ್ಬೇಕು.
ನಾನಿಲ್ಲಿ 2 ಸಲ ಹಾಕ್ಕೊಂಡಿದ್ದೀನಿ, ನೀವು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನಾನು ನಿಮಗೆ ಅಳತೆ ತೋರಿಸಿರೋದು 1 ಕಪ್ ಅಷ್ಟೇ. ಅಳತೆ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋದಕ್ಕೆ 1 ಕಪ್ಪಿನಷ್ಟು ಅಳತೆ ತೋರಿಸಿದ್ದೀನಿ ಸ್ನೇಹಿತರೆ. ನಾನು ಈಗ ಮಾಡ್ತಾಯಿದ್ದೀನಲ್ವ, ಇದೇ ಇದರಲ್ಲಿ 2-2 ಕಪ್ಪು ಇತ್ತು, 2 ಕಪ್ಪು ರವೆ ಇತ್ತು. ಹಾಗಾಗಿ 2 ಕಪ್ಪು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ, 2 ಕಪ್ಪು ರವೆ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಇದನ್ನು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ನೀವು ಒಂದೇ ಕಪ್ಪಲ್ಲಿ ಅಳತೆ ತೊಗೊಳ್ಳಿ. ಯಾವುದು ಇದರಲ್ಲಿ ಮಾಡ್ತೀರಲ್ಲ ಅದು ಒಂದೇ ಇದರಲ್ಲಿ ತೊಗೊಳ್ಳಿ. ನಂತರದಲ್ಲಿ ನೋಡಿ ಈ ರೀತಿಯಾಗಿ ಸಕ್ಕರೆನೂ ಪುಡಿಯಾಗಿ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನಂತರದಲ್ಲಿ ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಂಬರೋಣವಾ. ಸ್ಟವ್ ಆನ್ ಮಾಡಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ದೊಡ್ಡದು ಇದು ಇದೆ ಸೌಟ್ ಥರ, ಹಾಗಾಗಿ ನಿಮಗೆ ಆ ರೀತಿ ಅನ್ನಿಸ್ತಾ ಇರ್ಬೋದು. ಒಂದೆರಡರಿಂದ 3 ಸ್ಪೂನಷ್ಟು ಹಾಕ್ಕೊಳ್ಳಿ. ನಂತರದಲ್ಲಿ ಅದು ಬಿಸಿಯಾಗಿದ್ದ ನಂತರದಲ್ಲಿ ದ್ರಾಕ್ಷಿ ಗೋಡಂಬಿ ಎಲ್ಲ ಇಟ್ಕೊಂಡಿರ್ತೀರಲ್ವ, ಅದನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ನೀವೆಲ್ಲ ದ್ರಾಕ್ಷಿ ಗೋಡಂಬಿ ಎಲ್ಲದು ಇತ್ತಂದರೆ ಹಾಕ್ಕೊಳ್ಳಿ. ನಾನು ಇಲ್ಲಿ ದ್ರಾಕ್ಷಿ ಅಷ್ಟೇ ಹಾಕ್ಕೊಂಡಿದ್ದೀನಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ ನಿಮಗೆ ಅಷ್ಟೇ ಸ್ನೇಹಿತರೆ. ಇದನ್ನು ಬೇಗ ಏನಾಗ್ಬಿಡುತ್ತಪ್ಪ ಅಂತಂದರೆ ತುಪ್ಪದಲ್ಲಿ ಹುರ್ಕೊಳ್ಳೋ ಟೈಮಿಗೆ ಹಾಕಿದ ತಕ್ಷಣ ಬೇಗ ಎಲ್ಲ ಉಬ್ಬಿ ಬಂದುಬಿಡುತ್ತೆ. ಮತ್ತು ತುಂಬ ಹೊತ್ತು ಬಿಟ್ಬಿಟ್ವಿ ಅಂದರೆ ಕಪ್ಪಾಗ್ಬಿಡುತ್ತೆ, ಹಾಗಾಗಿ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ನೋಡಿ ಈ ರೀತಿಯಾಗಿ ಒಂದು ಬಟ್ಲಲ್ಲಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ನಂತರದಲ್ಲಿ ಅದೇ ಸ್ವಲ್ಪ ತುಪ್ಪ ಇರುತ್ತಲ್ವ, ಅದಕ್ಕೆ ಇನ್ನೂ ಸ್ವಲ್ಪ ಬೇಕು ಅಂದರೂ ನೀವು ತುಪ್ಪ ಸೇರಿಸ್ಕೊಳ್ಬೋದು ಸ್ನೇಹಿತರೆ. ನಾನು ಅಷ್ಟೇ ಸಾಕಾಗುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಮತ್ತು ಕಮ್ಮಿ ಬಂತಂದರೆ ಮೇಲ್ಗಡೆಯಿಂದ ಹಾಕ್ಕೊಳ್ಬೋದು. ನಂತರದಲ್ಲಿ ರವೆ ನೋಡಿ ಈ ರೀತಿಯಾಗಿ ಹುರ್ಕೊಳ್ಬೇಕು, ಕೈ ಬಿಡಬಾರ್ದು, ಆ ರೀತಿಯಾಗಿ ಕಡಿಮೆ ಉರಿಯಲ್ಲಿ ಹುರ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ರವೆ ಎಲ್ಲ ಏನಾಗ್ಬಿಡುತ್ತೆ, ಇದು ಬೇಗನೆ ಒತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ರವೆ ಯಾವ ರೀತಿ ಹುರ್ಕೊಳ್ಬೇಕಪ್ಪ ಅಂತಂದರೆ ಅದು ಆಲ್ರೆಡಿ ನಮಗೆ ಅದ್ರ ಪರಿಮಳ ಬರ್ತಾ ಇರುತ್ತೆ. ಹಾಗೆಯೇ ಕೈಯಲ್ಲಿ ನಾವು ಹಿಂಗೆ ಮುಟ್ಟಿದ್ರೆ ಅಂದರೆ ಅದ್ರ ಬಿಸಿ ನಮಗೆ ಚೆನ್ನಾಗಿ ತಾಕ್ತು ಅಂತಂದರೆ ಅಲ್ಲಿಗೆ ಆಲ್ರೆಡಿ ರವೆ ಇದಾವು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ ಸ್ನೇಹಿತರೆ. ಮತ್ತು ಒಂಬಣ್ಣ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು. ಏನಾದರೂ ಪೂರ್ತಿ ನಾವು ಕೆಂಪಾಗೋವರೆಗೂ ಹುರ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಯಾಕಂದರೆ ರವೆ ಉಂಡೆ ಕಲರ್ ಚೇಂಜ್ ಆಗಿಬಿಡುತ್ತೆ ಮತ್ತು ರುಚಿನೂ ಅಷ್ಟು ಇದು ಆಗ್ತಾಯಿರಲ್ಲ. ಹಾಗಾಗಿ ಎಲ್ಲ ಈ ರೀತಿಯಾಗಿ ನಿಧಾನಕ್ಕೆ ಕೈ ಬಿಡದೇ ಇರೋ ಥರ ಕಡಿಮೆ ಉರಿಯಲ್ಲಿ ನಾವು ಸ್ವಲ್ಪ ಹೊತ್ತು ಚೆನ್ನಾಗಿ ಹುರ್ಕೊಂಡು ನಂತರದಲ್ಲಿ ನೋಡಿ ನಾನು ಇನ್ನೊಂದು ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಮಕ್ಕಳಿಗೆಲ್ಲ ತುಂಬಾ ಒಳ್ಳೆಯದು, ಏನು ಊಟದಲ್ಲೆಲ್ಲ ತುಪ್ಪ ತಿನ್ನಲ್ಲ ಅಂತಂದರೆ ಈ ರೀತಿಯಾಗಿ ಮಾಡಿಕೊಟ್ಬಿಟ್ರೆ ತಿಂತಾರಲ್ವ, ಹಾಗಾಗಿ ತುಪ್ಪನ ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಕೈಯಲ್ಲಿ ಮುಟ್ಟಿ ನೋಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಆಗ ನೀವು ಒಂದು ಇಡೀ ಪೂರ್ತಿ ಇಟ್ಬಿಟ್ಟು ಇಟ್ಕೊಂಡು ಮುಟ್ಟೆಲ್ಲ ಇದು ಮಾಡೋದಕ್ಕೆ ಹೋಗ್ಬಿಡಿ, ಯಾಕಂದರೆ ತುಂಬಾ ಬಿಸಿ ಇರುತ್ತೆ. ಹಾಗಾಗಿ ನಂತರದಲ್ಲಿ ಇದಕ್ಕೆ ಕೊಬ್ಬರಿಯನ್ನು, ಒಣ ಕೊಬ್ಬರಿ ಏನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ಕೆಲವೊಬ್ಬರು ಕೊಬ್ಬರಿಯನ್ನು ಸಹಿತ ಹಾಕೊಳ್ಳೋದಿಲ್ಲ, ಹಾಗೆ ಪ್ಲೈನ್ ರವೆ ಉಂಡೆ ಮಾಡ್ತಾರೆ. ಆದರೆ ಕೊಬ್ಬರಿ ಎಲ್ಲ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ವ, ಹಾಗಾಗಿ ತುಂಬಾ ರುಚಿಯಾಗೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಕೊಬ್ಬರಿನೂ ನಾವು ಬಾಡಿಸ್ಕೊಳ್ಳೋದ್ರಿಂದ ಅದರಲ್ಲೂ ನೀರಿನ ಅಂಶ ಎಲ್ಲ ಇತ್ತು ಅಂತಂದರೆ ಚೆನ್ನಾಗಿ ಇದು ಆಗುತ್ತೆ, ಗರಿ ಗರಿ ಆಗುತ್ತೆ. ಹಾಗಾಗಿ ತುಂಬ ದಿನ ಇಟ್ಟರೂ ಏನೂ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಅದು ಬಿಸಿಯಾಗಿದ್ದ ನಂತರದಲ್ಲಿ ನಾವು ಏನು ಪುಡಿ ಮಾಡಿಟ್ಕೊಂಡಿರುವಂಥ ಸಕ್ಕರೆ ಇರುತ್ತಲ್ವ, ಅದನ್ನು ಸೇರಿಸ್ಕೊಳ್ತಾ ಇದರಲ್ಲೇ ಚೆನ್ನಾಗಿ ಹೊಂದಿಸ್ಕೊಳ್ಬೇಕು ಸ್ನೇಹಿತರೆ. ಸ್ಟವ್ ಎಲ್ಲ ಏನು ಆಫ್ ಮಾಡೋದಕ್ಕೆ ಹೋಗ್ಬೇಡಿ, ಕಡಿಮೆ ಉರಿಯಲ್ಲೇ ಇಟ್ಕೊಂಡು ಸಕ್ಕರೆಯನ್ನು ಈ ರೀತಿಯಾಗಿ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ನಾವು ಹೊಂದಿಸ್ಕೊಳ್ಬೇಕು. ಗಂಟು ಗಂಟು ಥರ ಇದು ಆಗ್ತಾ ಇರುತ್ತೆ, ನೋಡ್ಕೊಂಡ್ಬಿಟ್ಟು ಚೆನ್ನಾಗಿ ಇದು ಮಾಡ್ಕೊಳ್ಳಿ. ಏನು ಪೂರ್ತಿಯಾಗಿ ಗಂಟೆ ರೀತಿ ಏನಾಗೋದಿಲ್ಲ, ಯಾಕಂದರೆ ನೀರೆಲ್ಲ ಸೇರಿಸಿದಾಗ ತಾನೇ ಕರ್ಗೋಗ್ಬಿಡುತ್ತೆ. ಚೆನ್ನಾಗಿ ಹೊಂದಿಸ್ಕೊಂಡು ಒಂದು ಕಡೆ ನಾನು ನೀರನ್ನು ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಕೈ ಆಡಿಸ್ಕೊಳ್ತಲೇ ಇದ್ದೀನಿ ಸ್ನೇಹಿತರೆ. ರವೆಗೆ ಬಂದುಬಿಟ್ಟು ನೋಡಿ, ನೀವು ಮುಂಚೆನೇ ಏನಾದರೂ ನೀರು ಕಾಯಿಸಿಟ್ಕೊಂಡಿದ್ದೆ ಅಂದರೆ ಅದರೊಳಗಡೆ ಸೇರಿಸ್ಬಿಟ್ಟು ನಾವು ಎಲ್ಲ ಕಲಸಿ ಉಂಡೆ ಕಟ್ಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನಾನು ತಿರುಕೊಳ್ತಾನೇ ಇದ್ದೀನಿ ನೋಡಿ ಸ್ನೇಹಿತರೆ. ಯಾಕಂದರೆ ಸಕ್ಕರೆಯನ್ನು ಏನು ಮಾಡಿಬಿಡುತ್ತೆ, ಅದನ್ನು ಸ್ವಲ್ಪ ಕರಗ್ತಾ ಇರುತ್ತಲ್ವ, ಅದರಲ್ಲಿರೋದನ್ನು ಸ್ವಲ್ಪ ರವೆಗೆಲ್ಲ ಹಿಡ್ಕೊಂಡು ತುಂಬಾ ಚೆನ್ನಾಗಿ ಬಂದ್ಬಿಡುತ್ತೆ. ನೀರನ್ನು ಅಷ್ಟು ಹೆಚ್ಚಿಗೆ ತೊಗೊಳೋದಿಲ್ಲ. ನೀವು ಬೇಕಂದರೆ ಉಗುರು ಬೆಚ್ಚಗಿರುವಂಥ ಹಾಲನ್ನು ಸೇರಿಸ್ಕೊಳ್ಳಿ ಸ್ನೇಹಿತರೆ ಬೇಕಂದರೆ. ನಾನಿಲ್ಲಿ ನೀರನ್ನೇ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ರವೆನೂ ಹುರ್ಕೊಳ್ತಾ ಹಾಗೆ ಬಿಸಿ ನೀರನ್ನು ಕಾಯ್ದಿತ್ತಲ್ವ, ಹಾಗಾಗಿ ನೀರನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ 1 ಕಪ್ಪಷ್ಟು ಅಳತೆಯಲ್ಲಿ ಬಂದಿದೆ ಸ್ನೇಹಿತರೆ. ನಾನೇನು ಹಾಗೆ ಅಳತೆ ಏನು ಮಾಡ್ಕೊಂಡಿಲ್ಲ, ಹಾಕ್ಕೊಂಡಿದ್ದೀನಿ. ನೀವು ಹಾಲಾದ್ರೂ ಅಷ್ಟೇ ಉಗುರು ಬೆಚ್ಚಗಿರೋದು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕೆದುಕೊಳ್ಬೇಕು ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಹೊಂದಿಸ್ಕೊಂಡ್ರೆ ಅದೆಲ್ಲದನ್ನು ಏನು ನೀರು ಹಾಕಿದ ತಕ್ಷಣ ಸಕ್ಕರೆದೂ ಸ್ವಲ್ಪ ಎಲ್ಲ ಇದು ನೀರು ಆಗಿಬಿಟ್ಟು ಅದೆಲ್ಲದು ಹೊಂದ್ಕೊಂಡ್ಬಿಡುತ್ತೆ, ರವೆ ಅದೇ ಎಲ್ಲದು ಹೀರ್ಕೊಳ್ಳುತ್ತದು. ಆಗ ಅವಾಗ ತುಂಬಾ ಚೆನ್ನಾಗಿರುತ್ತೆ. ಈ ಹಂತದಲ್ಲಿ ನೀವು ಸ್ಟವನ್ನು ಆಫ್ ಮಾಡಿಬಿಟ್ಟು ಎಲ್ಲ ಬೇಕಂದರೆ ಕೆಳಗಡೆ ಇಟ್ಕೊಂಡು ಇನ್ನೊಂದು ಪಾತ್ರೆಗೆ ನೀವು ವರ್ಗಾಯಿಸ್ಕೊಂಡು ಬೇಕಂದರೆ ನೀವು ಚೆನ್ನಾಗಿ ಕಲಸ್ಕೊಳ್ಬೋದು. ಈ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದಿಟ್ಟಿರ್ತೀರಲ್ವ, ಅದನ್ನು ಎಲ್ಲ ಸೇರಿಸಿ ನಾನು ನೋಡ್ತಾ ಇದ್ದೀನಿ ನೋಡಿ, ಕೈಯಲ್ಲಿ ಮುಟ್ಟಿ ಕರೆಕ್ಟಾಗಿ ಪರ್ಫೆಕ್ಟ್ ಬಂದಿದೆಯಾ ಇಲ್ವಾ ಅಂತೇಳಿ. ತುಂಬಾ ಚೆನ್ನಾಗಿ ಬಂದಿದೆ. ಈಗ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಸ್ಕೊಳ್ಬೇಕು. ನೀವೇನಾದರೂ ಮೇಲೆ ಅಲಂಕಾರಿಕವಾಗಿ ಅಲಂಕಾರ ಮಾಡ್ತೀವಿ ಅಂದರೆ ಅದನ್ನು ಸ್ವಲ್ಪ ಎತ್ತಿಟ್ಕೊಂಡು ಉಂಡೆ ಕಟ್ಟೋ ಟೈಮಿಗೂ ಹಾಕ್ಕೊಳ್ಬೋದು ಸ್ನೇಹಿತರೆ. ನಾನೇನು ಯಾವ ರೀತಿ ಏನು ಮಾಡ್ಕೊಂಡಿಲ್ಲ, ಎಲ್ಲ ಹಾಕಿ ಕಲಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಇದನ್ನು ಮಾಡಿಬಿಟ್ಟು ಇವಾಗಲೇ ನೀವು ಬೇಕಂದರೆ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ಕಲಸ್ತೀವಿ, ಏನು ಉಂಡೆ ಕಟ್ತೀವಿ ಅಂದರೆ ಕಟ್ಕೊಳ್ಬೋದು ಸ್ನೇಹಿತರೆ. ಇಲ್ಲ ಒಂದೆರಡು ನಿಮಿಷ ಈ ರೀತಿಯಾಗಿ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿಬಿಟ್ಬಿಟ್ಟು ನಂತರದಲ್ಲಿ ಉಂಡೆ ಮಾಡ್ಕೊಳ್ತೀವಿ ಅಂದರೆ ಆ ರೀತಿಯಾಗೂ ಮಾಡ್ಕೊಳ್ಬೋದು ಸ್ನೇಹಿತರೆ. ನೀವು ಯಾವ ರೀತಿ ಮಾಡಿಕೊಂಡ್ರು ಉಂಡೆ ಮಾತ್ರ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನಾನು ಒಂದೆರಡು ನಿಮಿಷ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಬಿಟ್ಟಿದ್ದೀನಿ, ಯಾಕಂದರೆ ತುಂಬಾ ಬಿಸಿ ಇರುತ್ತಲ್ವ, ಹಾಗಾಗಿ ನಂತರದಲ್ಲಿ ಈ ರೀತಿಯಾಗಿ ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೊಂಡು ಮತ್ತೊಂದು ಸಲ ಎಲ್ಲ ಕಲಿಸ್ಕೊಂಡು ಈ ರೀತಿಯಾಗಿ ಉಂಡೆ ಕಟ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನೀವು ಏನು ಫ್ಯಾನೆಲ್ಲ ಹಾಕ್ಕೊಂಡ್ಬಿಟ್ಟು ಅದ್ರ ಗಾಳಿಗೆ ಎಲ್ಲ ಕೂತ್ಕೊಂಡೆಲ್ಲ ಕಟ್ಟೋಕೆ ಹೋಗಬೇಡ್ರಿ. ಯಾಕಂದರೆ ಏನಾಗುತ್ತೆ ಅಂದರೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬಿಸಿ ಬಿಸಿಯಾಗಿರುವಾಗಲೇ ಉಂಡೆ ಕಟ್ಬಿಟ್ವಿ ಅಂದರೆ ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ತುಂಬಾ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬಂದಿದೆ. ನನ್ನ ಮಗ ಆಲ್ರೆಡಿ ಬರೋ ಟೈಮ್ ಆಗಿತ್ತು, ಬಂದಲ್ವ, ಅಮ್ಮ ಏನು ಮಾಡ್ತಾಯಿದ್ದೀಯ ಅಂತ ರವೆ ಉಂಡೆ ಬಂದಿದ್ದ ತಕ್ಷಣ ಒಂದು ತೊಗೊಂಡು ತಿಂದು. ಮತ್ತು ದೊಡ್ಡ ಮಗನೂ ಅಷ್ಟೊತ್ತಿಗೆ ಬಂದು ಇನ್ನೂ ಆಗಿರಲಿಲ್ಲ ನಂದು ರವೆ ಉಂಡೆ ಮಾಡೋದು. ಬಂದುಬಿಟ್ಟು ಅವನು ಹೇಳ್ತಾ ಇದ್ದಾನೆ, ನನಗೆ ಅಲ್ಲಿವರೆಗೂ ಘಮ ಘಮ ಬರ್ತಾಯಿದೆಯಮ್ಮ, ಏನು ಮಾಡ್ತಾಯಿದೀಯ ಅಂತ ರವೆ ಉಂಡೆ ಅಂದ. ಅವನೊಂದೆರಡು ತೊಗೊಂಡು ತಿಂದ ಸ್ನೇಹಿತರೆ. ಒಟ್ಟಾರೆಯಾಗಿ ಇಷ್ಟು ಕ್ವಾಂಟಿಟಿಯಲ್ಲಿ ನಾನು ಮಾಡಿದ್ದು. ನಾನು ಈ ಕಡೆ ದಪ್ಪನೂ ಇಲ್ಲ, ಈ ಕಡೆ ಸಣ್ಣನೂ ಇಲ್ಲ, ಆ ಟೈಪು ಮಾಡಿರುವಂಥದ್ದು. ಇಷ್ಟು ಅಳತೆಯಲ್ಲಿ ಬಂದುಬಿಟ್ಟು ಒಂದು 30 ರವೆ ಉಂಡೆ ಆಗಿತ್ತು ಸ್ನೇಹಿತರೆ. ಅದರಲ್ಲಿ ನನ್ನ ಮಕ್ಕಳೆಲ್ಲ ಆಲ್ರೆಡಿ ಮುಂಚೆನೇ ತಿಂದುಬಿಟ್ಟಿರೋದ್ರಿಂದ ನಾನು ಒಂದು ಪ್ಲೇಟಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಕಾಣ್ತಾ ಇದೆ ಮತ್ತು ಇಷ್ಟೊಂದು ಹೇಳಿ ಇಷ್ಟು ಇದನ್ನು ಮಾಡಿದ್ರಿ ಅಂತ ನೀವು ಅಂದ್ಕೊಳ್ಬೇಡಿ. ನೀವೇನಾದರೂ ಚಿಕ್ಕ ಚಿಕ್ಕ ಉಂಡೆ ಏನಾದರೂ ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ಒಂದು 50 ಉಂಡೆಗಳಂತೂ ಬರುತ್ತೆ ಸ್ನೇಹಿತರೆ. ಸ್ಮಾಲ್ ಸ್ಮಾಲ್ ಚಿಕ್ಕದು ಮಾಡ್ತಾರಲ್ವ, ಆ ರೀತಿಯಾಗಿ ನಮ್ಮ ಅತ್ತೆ ಎಲ್ಲ ಇಲ್ಲಿ ಈ ಕಡೆ ಕಾಣಿಸ್ತಾ ಇದೆಯಲ್ವ, ಇದಕ್ಕಿಂತ ಚಿಕ್ಕದು ಸ್ನೇಹಿತರೆ. ಚಿಕ್ಕ ಸೈಜಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಒಂದು 50 ಉಂಡೆ ಅಂತೂ ಆಗುತ್ತೆ. ನಾನು ಬಂದುಬಿಟ್ಟು ಸ್ವಲ್ಪ ದೊಡ್ಡದಾಗೆ ಮಾಡೋದು. ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಇಷ್ಟೇ ಇಷ್ಟು ಮಾಡಿದರೆ ಸೀದಾ ಒಂದು ಉಂಡೆನೂ ಒಂದೇ ಸಲ ಬಾಯಿಗೆ ಹಾಕ್ಕೊಳ್ಬೋದು, ಇಷ್ಟು ಮಾಡಿರ್ತೀವಿ ಈ ಥರದ್ದು ಯಾಕೆ ಇದನ್ನು ಮಾಡಬೇಕು ಅಂತ ಇರ್ತಾರೆ. ಹಾಗಾಗಿ ಸ್ವಲ್ಪ ದಪ್ಪನೇ ಮಾಡುವಂಥದ್ದು ಸ್ನೇಹಿತರೆ. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಿತ್ತು ಅಂತಂದರೆ ನೀವೇನು ನೀರು ಸೇರಿಸ್ಕೊಳ್ಳೋಕೆ ಮಾತ್ರ ಹೋಗಬೇಡಿ. ಗಟ್ಟಿ ಆಗ್ತಾಯಿತ್ತು ಅಂತಂದರೆ ಸ್ಟವ್ ಆನ್ ಮಾಡಿ ಸ್ವಲ್ಪ ಬಿಸಿಗಿಟ್ಕೊಂಡ್ರೆ ಸಾಕು, ಅದು ಮತ್ತೆ ಎಲ್ಲ ತಾನೇ ಬಿಸಿಗೇ ಅದೆಲ್ಲ ಬಿಟ್ಕೊಂಡು ಬಂದುಬಿಡುತ್ತೆ. ಬಿಟ್ಕೊಂಡು ಬಂದು ಮೆದುವಾಗುತ್ತೆ. ಹಾಗಾಗಿ ಇಲ್ಲ ನೀವೇನಾದರೂ ಸ್ವಲ್ಪ ನಾವು ತುಂಬ ಗಟ್ಟಿ ಇದೆ ಅನ್ನೋದಾದರೆ ಖಂಡಿತವಾಗ್ಲೂ ಹಾಲನ್ನು ಸೇರಿಸ್ಕೊಂಡು ಕಲಸ್ಕೊಳ್ತಾ ಚೆನ್ನಾಗಿ ನೀವು ಉಂಡೆಯನ್ನು ಮಾಡ್ಕೊಳ್ಬೋದು. ಈ ಹಂತದಲ್ಲಿ ಬೇಕಂದರೆ ನಿಮಗೆ ತುಪ್ಪ ಸೇರಿಸ್ಕೊಳ್ತೀವಿ ಅಂತಂದರೆ ಖಂಡಿತವಾಗ್ಲೂ ತುಪ್ಪನೂ ಹಾಕ್ಕೊಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿ ಬಂದಿದೆ ಅಂತಂದರೆ. ಇದನ್ನು ಏನು ಮಾಡಬೇಕು, ಒಂದು ದಿನ ಬಿಟ್ಬಿಟ್ಟು ಇನ್ನೊಂದು ದಿನದಲ್ಲಿ ತಿನ್ನಬೇಕು ಸ್ನೇಹಿತರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ನಾನು ತುಪ್ಪ ತಿನ್ನಲ್ಲ ಅಂತಂದರೆ ಖಂಡಿತವಾಗ್ಲೂ ನಾನು ಎಣ್ಣೆ ಎಲ್ಲ ಇದನ್ನು ಹಾಕ್ಬಿಟ್ಟು ಮಾಡ್ಕೊಂಡು ತಿಂತೀನಿ ಸ್ನೇಹಿತರೆ. ಹಾಗಾಗಿ ಇಷ್ಟು ರವೆ ಉಂಡೆ ಬಂದಿದೆ ನೋಡಿ. ನನ್ನ ಮಕ್ಕಳೆಲ್ಲ ಸ್ವಲ್ಪ ತಿಂದು ನಂತರದಲ್ಲಿ <laughs> ಇದು ಬಂದಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ, ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಗೆ ಇವತ್ತಿನ ರೆಸಿಪಿ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಧನ್ಯವಾದ.